Hello everyone, welcome back to my channel. ಇವತ್ತಿನ recipe one of the Mangalore famous Mangalore buns. Tea time snacks ಅಥವಾ ಬೆಳಗಿನ ಬ್ರೇಕ್ಫಾಸ್ಟಿಗೆ ಕೂಡ ಇದನ್ನು ಮಾಡ್ಕೊಳ್ಬೋದು. ಹಾಗೆ ತುಂಬ ಏನು ಐಟಮ್ ಬೇಕಂತ ಇಲ್ಲ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿಯಾಗಿ ತುಂಬಾ ಫ್ಲಫಿಯಾಗಿ ಬಂದಿದೆ ಅಂತ. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಎರಡು ಕಪ್ಪು ಮೈದಾವನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ಗೋಧಿ ಹಿಟ್ಟಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ಅರ್ಧ ಕಪ್ಪು ಸಕ್ಕರೆ, ಒಂದು ನಾಲ್ಕು ಬಾಳೆಹಣ್ಣು, ಒಂದು ಮೂರು ಸ್ಪೂನ್ ಆಗೋಷ್ಟು ಮೊಸರು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉಪ್ಪು, ಒಂದು ಕಾಲು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತಗೊಂಡಿದ್ದೇನೆ. ಬೇಕಾದರೆ ಹಾಕಿ, ಇಲ್ಲಾಂದರೆ ತೊಂದರೆ ಇಲ್ಲ. ಮೊದಲಿಗೆ ಮಿಕ್ಸಿ ಜಾರ್ಗೆ ಬಾಳೆಹಣ್ಣು ಮತ್ತು ಸಕ್ಕರೆನ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕೈಯಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಬೋದು, ಸ್ವಲ್ಪ ಲೇಟ್ ಆಗ್ತದೆ. ಹಾಗಾಗಿ ಮಿಕ್ಸಿಯಲ್ಲಿ ಮಾಡೋದ್ರಿಂದ ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಮಿಕ್ಸಿಯಲ್ಲಿ ಮಾಡ್ಕೊಳ್ತಿದ್ದೀನಿ. ಇಲ್ಲಾಂದರೆ ಕೈಯಲ್ಲಿ ಮಾಡೋದು ಸಕ್ಕರೆ ಕರಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಇದಾದರೆ ಒಂದು ಎರಡು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ನೋಡಿ, ಈ ರೀತಿ ಸ್ಮೂತ್ ಆದರೆ ಸಾಕು. ಇದನ್ನು ಒಂದು ಪಾತ್ರಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಬಾಳೆಹಣ್ಣು ಹಣ್ಣಾಗಿರುವಂಥ ಹಣ್ಣನ್ನೇ ತಗೊಳ್ಳಿ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಮೂರು ಸ್ಪೂನ್ ಮೊಸರು, ಒಂದು ಕಾಲು ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿಂಗ್ ಸೋಡಾ ಹಾಕೋದ್ರಿಂದ ಸ್ವಲ್ಪ ಉಬ್ಬಿ ಬರುತ್ತೆ ಬನ್ಸು, ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆ ಎರಡು ಕಪ್ ಆಗೋಷ್ಟು ಮೈದಾ, ನೀವು ಬೇಕಾದರೆ ಒಂದು ಕಪ್ ಮೈದಾ, ಒಂದು ಒಂದು ಕಪ್ ಗೋಧಿ ಹಿಟ್ಟನ್ನು ಕೂಡ ತಗೊಳ್ಬೋದು. ಗೋಧಿ ಹಿಟ್ಟು ಹಾಕೋದ್ರಲ್ಲಿ ಇಷ್ಟೊಂದು ಸಾಫ್ಟಾಗಿ ಆಗಲಿ ಉಬ್ಬಿ ಬರೋದು ಸ್ವಲ್ಪ ಕಮ್ಮಿ ಆಗ್ತದೆ. ಹಾಗಾಗಿ ನಾನಿಲ್ಲಿ ಮೈದಾದಲ್ಲೇ ಮಾಡ್ತಾ ಇದ್ದೇನೆ. ನಿಮ್ಗೆ ಉಬ್ಬಿ ಬರಬೇಕು ಗೋಧಿ ಹಿಟ್ಟಲ್ಲೂ ಕೂಡ ಅಂದರೆ ಬೇಕಿಂಗ್ ಸೋಡಾವನ್ನು ಜಾಸ್ತಿ ಹಾಕಬೇಕಷ್ಟೆ, ಬೇರೇನಿಲ್ಲ. ಇವಾಗ ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದದಲ್ಲೇ ಕಲಿಸ್ಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಲಾಸ್ಟಿಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕಿ ವಾಪಸ್ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಒಂದು ಏಳರಿಂದ ಎಂಟು ಗಂಟೆ ಕಾಲ ಬಿಟ್ಬಿಡಬೇಕು. ಬೆಳಗ್ಗೆ ತಿಂಡಿಗಾಗಿ ಮಾಡೋದಾದರೆ ರಾತ್ರಿನೇ ಈ ರೀತಿಯಾಗಿ ಕಲಸಿ ಇಟ್ಬಿಡಿ. ಇಲ್ಲ ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೋಸ್ಕರ ಮಾಡೋದಾದರೆ ಒಂದು ಬೆಳಗ್ಗೆ ಅಥವಾ ಮಧ್ಯಾಹ್ನ ಟೈಮಲ್ಲಿ ಕಲಸಿಟ್ರು ಕೂಡ ಸಾಕಾಗ್ತದೆ. ಒಂದು ಏಳರಿಂದ ಎಂಟು ಗಂಟೆ ಟೈಮ್ ಆದರೂ ಕೂಡ ಅದಕ್ಕೆ ಕರೆಕ್ಟಾಗಿ ಟೈಮ್ ಬೇಕಾಗ್ತದೆ.
ಇವಾಗ ಇದನ್ನು ಮುಚ್ಚಿ ನಾನು ಆರರಿಂದ ಏಳು ಗಂಟೆ ಟೈಮ್ ಬಿಡ್ತೇನೆ. ನೋಡಿ, ಚಪಾತಿ ನಾವು ಯಾವ ರೀತಿಯಲ್ಲಿ ತಗೊಳ್ತೀವಲ್ಲ ಅದೇ ಹದದ ಉಂಡೆಯಲ್ಲಿ ನಾನು ತಗೊಂಡಿದ್ದೇನೆ. ಅದರಲ್ಲಿ ಲಟ್ಸ್ಕೊಳ್ಬೇಕಾದ್ರೆ ಸೈಜು ಸಣ್ಣದಾಗಿ ಬರಬೇಕು ಮತ್ತು ದಪ್ಪ ಇರಬೇಕು, ಆವಾಗಲೇ ಉಬ್ಬಿ ಬರ್ತದೆ ಬನ್ಸು. ನೋಡಿ, ಇಷ್ಟೊಂದು ಥಿಕ್ನೆಸ್ ಬಂದರೆ ಸಾಕಾಗ್ತದೆ. ಇವಾಗ ಎಣ್ಣೆನ ಕೂಡ ನಾನು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಗ್ಯಾಸನ್ನು ಲೋ ಫ್ಲೇಮ್ ಮಾಡ್ಕೊಳ್ಳಿ. ಹಾಗೆ ನಿಧಾನವಾಗಿ ಅದು ಉಬ್ಬಿ ಬರ್ತದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಕಪ್ಪಾಗಿಬಿಡುತ್ತೆ, ಉಬ್ಬಿ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ನೀವು ನಿಧಾನದಲ್ಲೇ ಮಾಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಇನ್ನೊಂದು ಸೈಡ್ ಕೂಡ ನಾನು ಮಾಡ್ಕೊಳ್ತಿದ್ದೀನಿ. ಆವಾಗ ನೋಡ್ತಾ ಇರಿ, ಫುಲ್ ಉಬ್ಬಿ ಬಂದ್ಬಿಡುತ್ತೆ ಒಂದೇ ಸಲ. ನೋಡಿ ಇವಾಗ ಯಾವ ರೀತಿಯಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಾವು ಸಕ್ಕರೆ ಹಾಕೋದ್ರಿಂದ ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬರ್ತದೆ. ಮತ್ತು ಬನ್ಸ್ ಈ ಕಲರ್ ಬಂದ್ರಷ್ಟೇ ತುಂಬಾ ಚೆಂದ ನೋಡಲಿಕ್ಕೆ ಕೂಡ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಸಕ್ಕರೆ ಹಾಕಿರೋದ್ರಿಂದ ಖಾಲಿ ಹಾಗೇನೂ ಕೂಡ ತಿನ್ಬೋದು ಇದನ್ನು, ಸೈಡಿಗೆ ಏನು ಬೇಕಂತೇಳಿ ಇಲ್ಲ. ಇಲ್ಲ ಕೆಲವರು ಚಟ್ನಿ ಅಥವಾ ಸಾಗು ಏನಾದರೂ ಇಷ್ಟ ಇದ್ದವ್ರು ಕೂಡ ಮಾಡಿಕೊಂಡು ಸರ್ವ್ ಮಾಡಿ. ನೋಡಿ ಇವಾಗ ಬನ್ಸ್ ರೆಡಿಯಾಗಿದೆ. ನೀವು ಬೇಕಾದರೆ ಚಟ್ನಿ ಮತ್ತು ಗ್ರೇವಿ ಸಾಗು ಏನೇ ಇದ್ರೂ ಕೂಡ ಅದ್ರ ಜೊತೆ ಇಟ್ಕೊಂಡು ತಿನ್ಬೋದು. ನಾನಿಲ್ಲಿ ಏನೂ ಕೂಡ ಮಾಡಲಿಲ್ಲ, ನಾನು ಟೀ ಟೈಮ್ ಸ್ನ್ಯಾಕ್ಸಿಗೋಸ್ಕರ ಮಕ್ಕಳಿಗೋಸ್ಕರ ಮಾಡಿದ್ದೇನೆ. ಹಾಗಾಗಿ ನೀವು ಕೂಡ ಇದೇ ರೀತಿ ರೆಸಿಪಿನ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ please. Thank you so much for watching.